ಹಾಂ ಹೇಳವ,
ಹಾಯ್ ದೋಸ್ತ, ಹಾಯ್ ದೋಸ್ತ.
ಇಲ್ಲಿ ಇಲ್ಲಿ ಇಲ್ಲಿ. ಹಾಯ್ ದೋಸ್ತು, ಇದ್ಯಾವ ಸ್ಟೈಲು ಹಂಗೆ ಹೇಳ್ಬೇಕು. Hi friends, good evening, welcome back to my YouTube channel. Subscribe ಮಾಡಿ ಏನಮ್ಮ,
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಮಾಡಿ.
ಲೈಕ್ ಮಾಡಿ, ಲೈಕ್ ಬಟನ್ ಮಾಡಬೇಕಾ? ಎಲ್ಲಿ ಹೋಗ್ತಾ ಇದ್ದೀವಿ?
ಎಲ್ಲೋ ದೇವಸ್ಥಾನಕ್ಕೆ.
ಟೆಂಪಲ್ ಚೌಡೇಶ್ವರಿ.
ಚೌಡೇಶ್ವರಿ.
ಬಾಯ್ ಬಾಯ್ ಎಲ್ಲರಿಗೂ.
ಬಾಯ್ ಮಮ್ಮಿ. ಎಲ್ಲರಿಗೂ ಬಾಯ್.
ಟೂ ವೀಕ್ಸ್ ಆಗಿತ್ತು ಲೆಮನ್ ದೀಪ ಹಚ್ಚಕ್ಕೆ ಹೋಗೇ ಇರಲಿಲ್ಲ. ಸೊ ಒಂದು ವಾರ ಊರಿಗೆ ಹೋಗಿದ್ದೆ, ಒಂದು ವಾರ ನನ್ನ ಬರ್ಡೇ ಅಂತ ಎಲ್ಲ ಔಟ್ಸೈಡ್ ಹೋದ್ವಿ. ಬರೋ ವರ್ಷದಕ್ಕೆ ಟೈಮ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಹಚ್ಚೇ ಇರಲಿಲ್ಲ. ಇದು ನಂದು ನಾಲ್ಕನೇ ವಾರ ಲೆಮನ್ ದೀಪ ಹಚ್ಚೋದು. ಟೋಟಲ್ ಒಂಬತ್ತು ವಾರ ಹಚ್ತೀನಿ ಅಂತ ಅಂದ್ಕೊಂಡಿದ್ದೆ. ಸೊ ಇನ್ನೂ ಐದು ವಾರನ ಹಾಕಬೇಕು. ಸೊ ಯಾವ ಥರ ಮಾಡಬೇಕು ಅಂತ ನಾನು ಒಂದು ವೀಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳಿದ್ದೀನಿ. ಸೊ ಎಲ್ಲನೂ ಇಲ್ಲಿ ತಂದುಬಿಟ್ಟು ಈ ಥರ ದೀಪನ ರೆಡಿ ಮಾಡಿಬಿಟ್ಟು ದೇವರಿಗೆ ದೀಪ ಬೆಳಗ್ಬಿಟ್ಟು ಹಾಗೆ ಮಂಗಳಾರತಿ ತೊಗೊಂಡ್ಬಿಟ್ಟು ಹೊರಡ್ತೀವಿ. ನನ್ನ ಇಬ್ಬರು ಮಕ್ಕಳು ಮತ್ತು ನಮ್ಮ ಮನೆಗೆ ಒಬ್ಬ ಟ್ಯೂಷನ್ ಬರ್ತಾನೆ, ನಮ್ಮ ಫ್ರೆಂಡ್ ಮಗ. ಸೊ ಅವರೆಲ್ಲರೂ ಸೇರಿ ಬಂದಿದ್ವಿ. ನಮ್ಮ ಮನೆ ಹತ್ರನೇ ದೇವಸ್ಥಾನ ಇದೆ, ಹಾಗಾಗಿ ನಡ್ಕೊಂಡೇ ಬಂದಿದ್ವಿ. ಆಲ್ಮೋಸ್ಟ್ ಟೈಮ್ ಆಗಿದೆ ಈಗ ಫೈವ್ ತರ್ಟಿ ಸಿಕ್ಸ್ ಆಗ್ತಾ ಬಂತು. ದೀಪ ಹಚ್ಬಿಟ್ಟು ಹೋಗಬೇಕು. ಮನೆಗೆ ಹೋದ್ಮೇಲೆ ಮಕ್ಳಿಗೂ ಸ್ವಲ್ಪ ಹೋಮ್ವರ್ಕ್ ಮಾಡಿಸೋದಿದೆ. ಆ ಹುಡುಗನಿಗೂ ಹೋಮ್ವರ್ಕ್ ಮಾಡಿಸ್ಬೇಕು, ನಮ್ಮ ದೊಡ್ಡ ಮಗನಿಗೂ ಹೋಮ್ವರ್ಕ್ ಮಾಡಿಸ್ಬೇಕು.
We've been waiting for so long. We've been waiting for this time to begin. We ain't getting any older. I kinda feel a little younger. Run away and embrace the day. The sun is out, won't go away. Feel the clouds on your shoulder. Touch the sky, feeling bolder. Going up, going out, going all the way. Going high, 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 high. Going up, going out, going all the way. Going high, high, higher. Going all the way, going up, going all the way, going up, going all the way, going high, higher, higher.
ಅವತ್ತು ಬ್ಲಾಗ್ ಏನೂ ಶೂಟ್ ಮಾಡಲಿಲ್ಲ, ಇದು ಮಾರ್ನಿಂಗ್ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಸೊ ನಮ್ಮದು ಇಶುನ್ಗೆ ಸ್ಕೂಲ್ ಕಳಿಸಿ ಬರ್ತಾಯಿದ್ದೀನಿ. ಚಿಂಟು ನಾವು ಎದ್ದು ಸೌಂಡ್ ಮಾಡ್ತಾಯಿದ್ವಿ, ಎದ್ದುಬಿಟ್ಟ. ಪೂರ್ತಿಯಾಗೂ ಎದ್ದಿಲ್ಲ, ಪೂರ್ತಿಯಾಗೂ ಮಲಗಿಲ್ಲ, ಅಳ್ತಾ ಇದ್ದ. ಹಾಗೆ ಕರ್ಕೊಂಡು ಹೋದೆ. ಹಾಗೆ ಮನೆಗೆ ಬಂದು ಟಿಫನ್ ಮಾಡಿಸಿ ಚಿಂಟುನ ಬಿಟ್ಟು ಹೋಗಿದ್ದೆ. ಸ್ವಲ್ಪ ತರಕಾರಿ ತರೋಣ ಅಂತ ಆಚೆ ಕಡೆ ಹೋದೆ. ಇಲ್ಲಿ ಚೆನ್ನಾಗಿರಲ್ಲ, ಅಲ್ಲಿ ಅಂದ್ರಳಿಗೆ ಹೋಗಿ ತರೋಣ ಅಂತ ಹಸ್ಬೆಂಡ್ ಕರ್ಕೊಂಡು ಹೋಗ್ಬಿಟ್ರು. ಸೊ ಹಂಗಾಗಿ ನನ್ನ ಮಗನ ಬಿಟ್ಟು ಹೋಗ್ಬಿಟ್ಟಿದ್ದೆ. ಬಂದ ತಕ್ಷಣ ಪಾಪ ಮುದ್ದು ಕೊಡ್ತಾ ಇದ್ದಾನೆ.
ಎಷ್ಟು ಮಿಸ್ ಮಾಡ್ಕೋತಾ ಇದ್ದಾನೆ ಅವನಿಗಂದರೆ ಅವನಿಗೆ ಹೇಳೋಗಿರಲಿಲ್ಲ, ಐದು ನಿಮಿಷ ಕೆಳಗೆ ಹೋಗಿ ಬರ್ತೀನಿ ಅಂತಂದ ಹೇಳ್ಬಿಟ್ಟಿದ್ದೆ. ಸೊ ಹೋಗಿ ಬರೋ ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಆಯಿತು. ನಮ್ಮ ಮಾವ ಇದ್ದರು, ಮಾವ ನೋಡ್ಕೋತಾ ಇದ್ದರು. ಇವನು ಒಬ್ಬರೇ ಇದ್ದರೆ ತೊಂದರೆ ಇರಲ್ಲ, ಜಗಳ ಆಡೋಕ್ಕೆ ಯಾರೂ ಇರಲ್ವಲ್ಲ, ಹಾಗಾಗಿ ಸುಮ್ಮನೆ ನಮ್ಮ ಮಾವನ ಹತ್ರ ಕೂತಿರ್ತಾನೆ. ಇಬ್ಬರು ಇದ್ದರೆ ಕಷ್ಟ, ಜಗಳ ಆಡ್ಬಿಡ್ತಾರೆ. ಇಬ್ಬರು ಇದ್ದರೆ ನಾನು ಎಲ್ಲೂ ಬಿಟ್ಟು ಹೋಗಲ್ಲ ಇವ್ರನ್ನ, ಇವ್ರ ಮುಂದೆ ಇರಲೇಬೇಕು ಒಬ್ಬರು. ಸೊ ಹಾಗಾಗಿ ತರಕಾರಿ ಎಲ್ಲ ತಂದಿದ್ವು, ಜೋಡಿಸಿದ್ವಿ. ಹಾಗೆ ಚಿಕನ್ ತಂದಿದ್ದರು, ಚಿಕನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಪ್ರತಿ ಸತಿ ಕಬಾಬ್ ಪೌಡ್ರು ತಂದುಬಿಟ್ಟು ಮಾಡ್ತಿದ್ವಿ. ಈ ಸತಿ ಓನಾಗಿ ನಾವೇ ಕಬಾಬ್ ಪೌಡ್ರನ್ನ ರೆಡಿ ಮಾಡ್ಕೋಬೇಕು ಮನೇಲೇ ಅಂದ್ಕೊಂಡಿದ್ದೀವಿ. ಲಾಸ್ಟ್ ಟೈಮ್ ನಮ್ಮ ಅಣ್ಣ ಬಂದಾಗ ಮಾಡಿದ್ದ, ತುಂಬ ಚೆನ್ನಾಗಿ ಟೇಸ್ಟ್ ಇತ್ತು. ಸೊ ಅದೇ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಚಿಕನ್ ಎಲ್ಲ ತೊಳಿತಾ ಇದ್ದೀನಿ. ನಿನ್ನೆ ಮಾಡಿದ ಸೊಪ್ಪು ಸಾರಿತ್ತು, ಹಾಗಾಗಿ ಏನೂ ಸಾಂಬಾರು ಮಾಡಲ್ಲ, ಜಸ್ಟ್ ಕಬಾಬ್ ಮಾಡ್ಕೊಂಡ್ಬಿಡ್ತೀವಿ. ಯಾಕಂದ್ರೆ ನಮ್ಮ ಚಿಕ್ಕ ಮಗನಿಗೆ ಕಬಾಬ್ ಅಂದರೆ ತುಂಬ ಇಷ್ಟ. ಅವನಿಗೆ ಆದರೆ ಖಾರ ಇರಬಾರ್ದು. ಸೊ ಅವನಿಗೆ ಸಪ್ರೇಟ್ ಕಲಿಸ್ತೀನಿ ಆ್ಯಂಡ್ ನಮಗೆ ಸಪ್ರೇಟ್ ಕಲಿಸ್ತೀನಿ. ಅಷ್ಟೂ ಕಬಾಬ್ ಮಾಡಿಬಿಡ್ತೀನಿ. ಚಿಕನ್ನ ಕ್ಲೀನಾಗಿ ತೊಳೆದಿಟ್ಟೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕು. ಸೊ ನಾನೊಂದು ನಾಲ್ಕು ಬೆಳ್ಳುಳ್ಳಿ, ಒಂದಿಷ್ಟು ಶುಂಠಿ ಅದನ್ನು ಚೆನ್ನಾಗಿ ರುಬ್ಕೊಂಡು ಪೇಸ್ಟ್ ಮಾಡಿ ಇಟ್ಕೋಬೇಕು. ಸೊ ಅಂಗಡಿದು ಕೂಡ ಹಾಕ್ಬೋದು ಆ್ಯಂಡ್ ಮನೇಲಿ ಹಾಕಿದರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಹಾಗಾಗಿ ನಾವು ಅಂಗಡಿದೇನೂ ತರಲಿಲ್ಲ, ಇವತ್ತು ಮನೇಲೇ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಇದ್ದೀವಿ. ನೋಡೋಣ ಯಾವ ಥರ ಟೇಸ್ಟ್ ಬರುತ್ತೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತೂ ರೆಡಿ ಆಯಿತು. ಸೊ ಇದಕ್ಕೆ ಏನೇನು ಬೇಕಂದರೆ ಧನಿಯಾ powder and garam masala and red chilli powder and cornflour ಇಷ್ಟನ್ನು ಮಾತ್ರ ಹಾಕ್ಬಿಟ್ಟು ಕಬಾಬ್ನ ಕಲಿಸ್ಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಸೊ ಎಲ್ಲ ನಾನು ರೆಡಿ ಮಾಡಿಕೊಟ್ಟೆ, ನಮ್ಮ ಹಸ್ಬೆಂಡ್ ಮಾಡ್ತೀನಿ ಅಂದರು. ಇಷ್ಟೆಲ್ಲ ತರಕಾರಿ ತಂದಿದ್ವಿ. ಸೊ ಅದನ್ನೆಲ್ಲನೂ ಇವಾಗ ಜೋಡಿಸಿಡಬೇಕು. ಕಬಾಬ್ ಪೌಡ್ರು ಅವರು ಕಲಿಸ್ತಾ ಇದ್ದಾರೆ. ಚೆನ್ನಾಗಿ ತೊಳೆದಿರುವಂಥ ಚಿಕನ್ಗೆ ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸರಿಯಾಗಿ ಕಲಿಸ್ಬೇಕು. ಹಾಗೆ ಫಸ್ಟು ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು, ಯಾಕಂದರೆ ಕಬಾಬ್ ಪೌಡ್ರಲ್ಲಿ ಉಪ್ಪಿರುತ್ತೆ. ಈಗ ನಾವು ಮನೆಯಲ್ಲೇ ಎಲ್ಲನೂ ರೆಡಿ ಮಾಡ್ಕೊಳ್ಳೋದ್ರಿಂದ ಉಪ್ಪಿರಲ್ಲ. ಹಾಗಾಗಿ ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನೀಟಾಗಿ ಕಲಿಸ್ಬೇಕು ಫಸ್ಟು. ಅದಾದಮೇಲೆ ಗರಂ ಮಸಾಲ ಒಂದು ಎರಡು ಸ್ಪೂನ್ ಗರಂ ಮಸಾಲ ಆ್ಯಂಡ್ ಎರಡು ಸ್ಪೂನು ಧನಿಯಾ ಪೌಡ್ರ್ ಹಾಕಬೇಕು. ಗರಂ ಮಸಾಲ ಮತ್ತು ಧನಿಯಾ ಪೌಡ್ರು ಹಾಕಿದ ಮೇಲೆ ನೀಟಾಗಿ ಕಲಿಸ್ಬೇಕು. ಆ್ಯಂಡ್ ಚಿಲ್ಲಿ ಪೌಡ್ರು ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕಬೇಕು. ಸೊ ನಾನು ಧನಿಯಾ ಪೌಡ್ರು, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಅಷ್ಟೇ ಹಾಕ್ಬಿಟ್ಟು ಕಲಸಿ ಸ್ವಲ್ಪ ಎತ್ತಿಡ್ತಾ ಇದ್ದೀವಿ. ನಮ್ಮಿಬ್ಬರು ಮಕ್ಕಳು ಖಾರ ತಿನ್ನಲ್ಲ, ಸೊ ಅವ್ರಿಗೆ ಸಪ್ರೇಟ್ ಮಾಡಿಬಿಟ್ಟು ಆ್ಯಂಡ್ ನಮಗೆ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ಇದು ಕಾರ್ನ್ಫ್ಲವರು, ಕಾರ್ನ್ಫ್ಲವರ್ ಕೂಡ ಮೊದಲೇ ಹಾಕಿರಬೇಕು. ನಮಗೆ ಒಂದು ಹದಕ್ಕೆ ಬರಬೇಕು, ಆ ಥರ ಹಾಕಬೇಕು. ಒಂದು ಜಾಸ್ತಿ ಕಾರ್ನ್ಫ್ಲವರ್ ಹಾಕಬೇಕು, ಒಂದು ನಾಲ್ಕರಿಂದ ಐದು ಸ್ಪೂನು. ಆ್ಯಂಡ್ ಎಗ್ ಹಾಕಲೇಬಾರ್ದು. ಕಾರ್ನ್ಫ್ಲವರು ಹಾಕಿದ ಮೇಲೆ ಒಂದು ಅರ್ಧ ನಿಂಬೆಹಣ್ಣು ಹಾಕಬೇಕು. ಈಗ ಉಪ್ಪು, ಕಾರ್ನ್ಫ್ಲವರು, ಧನಿಯಾ ಪೌಡ್ರು, ಗರಂ ಮಸಾಲೆ ಇಷ್ಟನ್ನು ಮಾತ್ರ ಹಾಕಿರೋದು. ಇದು ಚೆನ್ನಾಗಿ ಕಲಸಿ ಮಿಕ್ಸ್ ಆದಮೇಲೆ ಸ್ವಲ್ಪ ಎತ್ತಿಟ್ಬಿಡ್ತೀವಿ. ಅದಕ್ಕೆ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿನ ಕಲಿಸ್ಕೊತೀವಿ. ಅಚ್ಕಾರದ ಪುಡಿ ಆ್ಯಂಡ್ ಕಲರ್ ಕೂಡ ಹಾಕ್ತಾರೆ. ಆ್ಯಂಡ್ ರೆಡ್ ಕಲರ್ ಬರುತ್ತಲ್ಲ ಕಬಾಬ್ ಕಲರು, ಸೊ ಅದನ್ನು ಜಾಸ್ತಿ ಯೂಸ್ ಮಾಡಬಾರ್ದು. ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು. ನಮ್ಮ ಮನೇಲಿ ಇತ್ತು, ಅದು ಖಾಲಿಯಾಗಿದೆ, ನಾನು ತಂದಿರಲಿಲ್ಲ. ಸೊ ಹಾಗಾಗಿ ಕಲರ್ ಏನೂ ಹಾಕಿಲ್ಲ ನಾವು. ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟು ಎತ್ತಿಟ್ಬಿಟ್ಟು ಈಗ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ತಾಯಿದ್ದೀವಿ. ಮಕ್ಕಳ ಕಬಾಬಿಗೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತೀವಿ.
ಅಂದರೆ ನಾವು ಪ್ರತಿ ಸತಿ ಮಾಡುವಾಗ ಜಸ್ಟ್ ಕಬಾಬ್ ಪೌಡ್ರ್ ತಂದುಬಿಡ್ತಿದ್ವಿ, ಒಂದು ಎಗ್ ಹಾಕ್ಬಿಟ್ಟು ಕಬಾಬ್ ಪೌಡ್ರ್ ಹಾಕಿ ಮಾಡ್ತಾಯಿದ್ವಿ. ಅದು ಒಂಥರ ಡಿಫ್ರೆಂಟ್ ಆಗಿತ್ತು ರುಚಿ. ಇದು ಲಾಸ್ಟ್ ನಮ್ಮ ಅಣ್ಣ ಮಾಡಿದ್ದ ನ್ಯೂ ಇಯರಿಗೆ ಬಂದಾಗ ತುಂಬ ಚೆನ್ನಾಗಿತ್ತು. ನಾವು ಟ್ರೈ ಮಾಡ್ತಾಯಿದ್ದೀವಿ, ನೋಡೋಣ ಯಾವ ಥರ ಬರುತ್ತೋ ಅಂತ. ಬಟ್ ನಮ್ಮ ಅಣ್ಣ ಅಂತೂ ತುಂಬ ಚೆನ್ನಾಗಿ ಮಾಡ್ತಾನೆ, ಅವನ ಕೈ ರುಚಿ ನಮಗೆ ಬರಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾನೆ. ಸೊ ಎರಡೂ ಡಿಫ್ರೆಂಟಾಗಿ ಕಲಸಿ ಇಟ್ಟರು. ಒಂದು ಅರ್ಧ ಗಂಟೆಯಿಂದ ಒಂದು ಒನ್ ಅವರ್ ನೆನೆದ್ರೆ ಚೆನ್ನಾಗಿರುತ್ತೆ. ಹಾಗೆ ಕಲಸಿದ ತಕ್ಷಣ ಹಾಕಿದರೆ ಅಷ್ಟು ರುಚಿ ಬರಲ್ಲ. ಸೊ ನಾನೆಲ್ಲ ಕಲಸಿಟ್ಬಿಟ್ಟು ಎಲ್ಲ ಪಾತ್ರೆ ಎಲ್ಲ ತಿಕ್ಕಿ ಅನ್ನ ಸಾರು ಎಲ್ಲನೂ ಮಾಡಿ ಈಗ ಒನ್ ಅವರ್ ಆಗಿತ್ತು, ಮತ್ತು ಕಬಾಬ್ ಹಾಕ್ತಾಯಿದ್ದೀನಿ.
We've been waiting for so long. We've been waiting for this time to begin. We ain't getting any older. I kinda feel a little younger. Run away and embrace the day. The sun is out, won't go away. Feel the clouds on your shoulder. Touch the sky, feeling bolder. Going up, going out, going all the way. Going high, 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 high. Going up, going out, going all the way. Going high, high, high. Going all the way, going up, going all the way, going up, going all the way, going high, high, higher. Break the mold, then press repeat. Get 'em up, get 'em up.
ಮಕ್ಕಳದ್ದು ಕಬಾಬು ಒಂದು ಸ್ವಲ್ಪ ಹಾಕ್ದೆ, ಅವರು ತಿಂತಾಯಿದ್ರು. ಆಮೇಲೆ ನಮ್ಮದು ಸ್ವಲ್ಪ ಹಾಕ್ದೆ. ತುಂಬ ಚೆನ್ನಾಗಿ ಟೇಸ್ಟ್ ಬಂದಿದೆ. ಆ್ಯಂಡ್ ಇನ್ನೂ ಜಾಸ್ತಿ ಇದೆ, ಯಾಕಂದರೆ ಇವತ್ತು ಸಾಂಬಾರು ಏನೂ ಮಾಡಲಿಲ್ಲ, ಅಷ್ಟು ಕಬಾಬ್ಗೆ ಕಲಸಿದ್ವಿ. ಹಾಗೆ ನಾಳೆ ಎತ್ತಿಡ್ತೀವಿ, ನಾಳೆ ಒಂದು ಸ್ವಲ್ಪ ತಿನ್ನೋಣ ಅಂತ. ತುಂಬ ಚೆನ್ನಾಗಿ ಬಂದಿತ್ತು ರುಚಿ. ಈ ಥರ ಟ್ರೈ ಮಾಡಿ ನೋಡಿ. ಎಲ್ಲರದು ಊಟ ಆಯಿತು. ಟಿ ವಿ ನೋಡಿಕೊಂಡು ಸ್ವಲ್ಪ ಕಾಳು ಬಿಡ್ಸೋಣ ಅಂತ ನಾನು ನಮ್ಮ ಮಾವ ಬಿಡಿಸ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.